ನಮಸ್ಕಾರ ನಮಸ್ಕಾರ ನಮಸ್ಕಾರ. ನಾನು ಬಂದಿದ್ದೀನಿ Chandru best of best ಕಿಚನಲ್ಲಿ. ಇವತ್ತು ಉಗಾದಿ ಹೊಸ್ತಡ್ಕಿಗೋಸ್ಕರ ಒಂದು ಒಳ್ಳೆ ಬೋಟಿ ಸಾರು ಮಾಡೋಣ, ನಿಮಗೆಲ್ಲ ಹಂಚಿ ತಿನ್ಸೋಣ ಅಂತೇಳಿ. ಎಲ್ಲರೂ ಬೋಟಿ ಅಂದರೆ ತುಂಬ ಇಷ್ಟ, ಮನೆಗಳಲ್ಲಿ ಮಾಡಬೇಕು ಅಂದರೆ ತುಂಬ ಕಷ್ಟ. ನಾನು ಹೆಂಗೆ ತೊಳೆದಿದ್ದೀನಿ, ಎಷ್ಟು ಕ್ಲೀನ್ ಮಾಡಿದ್ದೀನಿ ಅಂತ ನೋಡಿ ನೀವೆಲ್ಲ ಮಾಡಿ ಆಮೇಲೆ ತಿನ್ನಿ. ಮಾಡ್ಕೊಳ್ಳಿ, ಬೇಗ ತಿನ್ಕೊಳ್ಳಿ. ಈಗ ಬೋಟಿ ಬೇಯಲು ಬಿಡುತ್ತೇನೆ, ಕುಕ್ಕರನ್ನು ಇಡುತ್ತೇನೆ, ದೀಪಾಲಂಕಾರ ಬೆಳಗಿಸ್ತೇನೆ. ಒಂದು ಮೂವತ್ತು ಗ್ರಾಮಷ್ಟು ಎಣ್ಣೆಯನ್ನು ಹಾಕುತ್ತೇನೆ. ಒಂದು ಬೋಟಿ ಫುಲ್ ಸೆಟ್ ತೊಗೊಂಡಿದ್ದೀನಿ. ಅದರಲ್ಲಿ ಲಿವರು, ದೊಮ್ಮೆ ಎಲ್ಲ ನೀಟಾಗಿ ತೊಳೆದು ಬಿಸಿನೀರಲ್ಲಿ ಕ್ಲೀನಾಗಿ ಮಾಡ್ಕೊಂಬಂದಿದ್ದೀನಿ. ಬೋಟಿ, ದೊಮ್ಮೆ, ಕಳ್ಳು ಎಲ್ಲ ಇದೆ. ಇದನ್ನು ಇಡೋಣ ಇಲ್ಲಿ, ಎಣ್ಣೆ ಕಾಯಿಸೋಣ, ಸ್ವಲ್ಪ ಒಗ್ಗರಣೆ ಕೊಡೋಣ, ಬೇಯಿಸೋಕೆ ಬಿಡೋಣ. ಬೇಯಿಸಾದ್ಮೇಲೆ ಇದ್ದೇ ಇದೆ ಮಸಾಲೆ ಹುರಿಯೋದು, ಅದಕ್ಕೆ ಹಾಕೋದು, ಅದಾದಮೇಲೆ ಮಾಡ್ಕೊಂಡು ತಿನ್ನೋದು. ಎಣ್ಣೆ ಚೆನ್ನಾಗಿ ಕಾದರೆ ಪದಾರ್ಥಗಳು ಚೆನ್ನಾಗಿ ಬೇಯುತ್ತೆ. ಈಗ ಎಣ್ಣೆ ಚಟಾಪಟ ಅಂತ ಇದೆ. ಈಗ ಇದನ್ನು ತೆಗೆಯುವುದು. ಇದಕ್ಕೆ ಸ್ವಲ್ಪ ಸ್ವಲ್ಪ ಸಬ್ಸಿಗೆ ಸೊಪ್ಪು, ಸ್ವಲ್ಪ ಸ್ವಲ್ಪ ಮೆಂತ್ಯ ಸೊಪ್ಪು, ಇದು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಈ ಹುಳಿ ಎಲ್ಲ ಹಿಡಿದಾಗ ಬೋಟಿಗೆ ತುಂಬ ರುಚಿ ಬರುತ್ತೆ. ಈ ಥರ ಬೋಟಿ ಚೆನ್ನಾಗಿ ಸ್ವಲ್ಪ ಮೆಂತ್ಯ, ಸಬ್ಸಿಗೆ ಸೊಪ್ಪೆಲ್ಲ ಹಾಕಿ ಚೆನ್ನಾಗಿ ತಿರುಗಿಸ್ಕೊಡ್ತಾ ಇರಬೇಕು. ಬೋಟಿ ಸಾರು ಅಂದರೆ ಯಾರೂ ಮನೇಲಿ ಮಾಡೋದಿಲ್ಲ, ಅಯ್ಯೋ ತೊಳಿಬೇಕು ಕಷ್ಟ. ಇದು ತುಂಬ ಈಸಿ. ಬೋಟಿ ಎಲ್ಲ ತೊಗೊಂಬನ್ನಿ, ಒಂದು ಪಾತ್ರೆಯಲ್ಲಿ ಇಡಿ, ಸ್ವಲ್ಪ ಅರಿಶಿನ ಉಪ್ಪು ಹಾಕಿ ಬಿಸಿನೀರಲ್ಲಿ ಚೆನ್ನಾಗಿ ಒಂದು ಐದಾರು ಸಲ ಕುದಿಸಿ, ಕುದ್ದಾದ್ಮೇಲೆ ಫಿಲ್ಟ್ರ್ ಮಾಡಿಬಿಟ್ಟು ನೀರನ್ನ ನೀಟಾಗಿ ಒಂದು ಹತ್ತು ಸಲ ಬೋಟಿ ಚೆನ್ನಾಗಿ ತೊಳೆದು ಬಿಳಿ ನೀರು ಥರ, ಮಾಮೂಲಿ ನೀರು ಹೆಂಗಿರುತ್ತೆ ಹಂಗೆ ಬಂದುಬಿಟ್ರೆ ಬೋಟಿ ಚೆನ್ನಾಗಿದೆ ಅಂತ ಅರ್ಥ. ಅದು ತೊಳಿಬೇಕು, ಆರಾಮಾಗಿ ಮಾಡ್ಕೊಂಬಿಟ್ರೆ ಅದರಷ್ಟು ರುಚಿ, ಅದರಷ್ಟು ಆರೋಗ್ಯಕ್ಕೆ ಒಳ್ಳೆಯದು ಯಾವುದೂ ಇಲ್ಲ. ಹದಿನೈದು ದಿನಕ್ಕೆ ಒಂದು ಸಲ, ತಿಂಗಳಿಗೊಂದು ಸಲ ಬೋಟಿ ತಿಂದರೆ ಹೊಟ್ಟೆಗೆಲ್ಲ ತುಂಬ ತಂಪಾಗುತ್ತೆ, ತುಂಬ ಒಳ್ಳೆಯದಾಗತ್ತೆ. ಅದಕ್ಕೆ ಉಗಾದಿ ಹಬ್ಬಗಳಲ್ಲಿ ಬ ಗುಡ್ಡೆ ಮಾಂಸ ಇದೆಲ್ಲ ತರ್ತಾರೆ. ಈಗ ಈರುಳ್ಳಿ ಸ್ವಲ್ಪ ಪ್ರಮಾಣದಲ್ಲಿ ಈರುಳ್ಳಿ ಚೆನ್ನಾಗಿ ನೋಡಿ, ಮೆಂತ್ಯ ಸಬ್ಬಕ್ಕಿ ಚೆನ್ನಾಗಿ ಬೇಯ್ತಾ ಇದೆ. ಒಂಚೂರು ಕೆಂಪಾರ ಆಗ ಬೇಯಿಸ್ಕೊಂಡ್ರೆ ಸ್ವಲ್ಪ ಇದನ್ನು ಮುಚ್ಚಿರ್ತೀನಿ, ಅವಾಗ ಬೇಗ ಬೇಯುತ್ತೆ. ಇದನ್ನು ಇದರ ಮೇಲೆ ಇಡುತ್ತೇನೆ. ಇದಕ್ಕೆ ಮುಚ್ಚಿಟ್ಟಾಗ ಏನಾಗುತ್ತೆ, ಸ್ವಲ್ಪ ಬೇಗ ಬೇಯುತ್ತೆ.
ಈಗ ಈರುಳ್ಳಿ ಬೆಂದಿದೆ. ಈಗ ಒಂದು ಒಂದೂವರೆ ಟೊಮೊಟೊ ಇದಕ್ಕೆ ಹಾಕ್ಕೋತೀನಿ. ಯಾವ್ಯಾವುದಕ್ಕೆ ಟೊಮೊಟೊ ಯೂಸ್ ಮಾಡಬೇಕು ಅದಕ್ಕೆ ಮಾತ್ರ ಯೂಸ್ ಮಾಡಬೇಕು. ಎಲ್ಲ ಪದಾರ್ಥಗಳಿಗೂ ಟೊಮೊಟೊ ಯೂಸ್ ಮಾಡೋಕ್ಕೆ ಹೋಗಬಾರ್ದು. ಚಿಕನ್ ಐಟಮ್ ಯೂಸ್ ಮಾಡ್ಬೋದು. ಮಟನಲ್ಲಿ ಈ ಥರ ಬೋಟಿ ಸಾರು ಇಂಥದಕ್ಕೆ ಹಾಕಿದಾಗ ತುಂಬ ರುಚಿ ಬರುತ್ತೆ, ಪದಾರ್ಥನೂ ಚೆನ್ನಾಗಿರುತ್ತೆ. ಈಗ ಮೊಟೊಟ ಟೊಮೊಟೊ ಹಾಕಿಲ್ಲ, ಎಲ್ಲದಕ್ಕೂ ಟೊಮೊಟೊ ಹಾಕಬೇಕು ಅನ್ನೋದಿಲ್ಲ. ಟೊಮೊಟೊ ಯಾವ್ಯಾವುದಕ್ಕೆ ಹಾಕಬೇಕಾಗತ್ತೆ ಅದಕ್ಕೆ ಮಾತ್ರ ಹಾಕೋಣ. ಒಬ್ಬೊಬ್ರು ಟೊಮೊಟೊ ಇಲ್ಲದೆ ಅಡುಗೆನೇ ಮಾಡಲ್ಲ. ನಾನು ಟೊಮೊಟೊ ಯಾವ್ಯಾವುದಕ್ಕೆ ಉಪಯೋಗಿಸ್ಬೇಕು ಅಷ್ಟಕ್ಕೆ ಮಾತ್ರ ಉಪಯೋಗಿಸ್ತೀನಿ. ಮಾಡ್ತೀವಿ, ರುಚಿಯಾಗಿರುತ್ತೆ, ಖುಷಿಯಾಗಿ ತಿಂತೀರ. ಈಗ ಒಂದು ನಿಮಿಷ ಮುಚ್ಚೋಣ, ಅಷ್ಟರೊಳಗೆ ಟೊಮೊಟೊ ಈರುಳ್ಳಿ ಎಲ್ಲ ಬೇಯ್ಕೊಳ್ಳುತ್ತೆ. ತುಂಬ ಈಸಿ. ಬೋಟಿ ತೊಳೆಯೋದಂದೇ ಕಷ್ಟ ಅಂತೀರಾ, ಮ ರುಚಿ ತಿಂದಾದ್ಮೇಲೆ ಖುಷಿ ಖುಷಿಯಾಗಿ ಮನೇಲೆ ತಿರ್ಗಾ ಮಾಡಿಸೋದೇ ದೋಸೆ. ನಮಗೆಲ್ಲ ಶನಿವಾರನೇ ರಾತ್ರಿ ತಂದ್ಬಿಡೋರು ಮನೇಲಿ ಬೋಟಿ, ಚೆನ್ನಾಗಿ ತೊಳೆದ್ಬಿಟ್ಟು ಎಲ್ಲ ತೆಗೆದು ರಾತ್ರಿನೇ ಬೇಯಿಸಿಟ್ಟು ಬೆಳಿಗ್ಗೆ ಎದ್ದೊಳ್ತಿದ್ದಂಗೆ ದೋಸೆ ಇಡ್ಲಿ ಬಾರ್ಸ್ ಕೆಳುತ್ತಾ ಇರೋದೆ ಬೋಟಿ ತರಿಸಿ. ಆ ರುಚಿಗಳು ತಂದೆ ತಾಯಿ ಪ್ರೀತಿ ತೋರಿಸ್ತಾ ಇದ್ದು ಆ ಥರ. ಅದು ಬಡವ್ರ ಮನೆ ಬಾಡೂಟ ಇದ್ದಂಗೆ ಇದು. ಬೋಟಿ ಎಲ್ಲ ಅವಾಗ ಕಮ್ಮಿ, ಅದನ್ನೆಲ್ಲ ಕಂಪಲ್ಸರಿ ಬೋಟಿ, ಲಿವರು, ಈ ಕೋಳಿ ಗುಂಡ್ಕಾಯಿ ಇವೆಲ್ಲ ತರಿಸಿದ್ರೆ ಬಡವ್ರ ಮನೆ ಬಾಡೂಟ. ಸಾಹುಕಾರರು ಬಾಣೆ ಬಾಡೂಟ ಯಾವುದು ಅಂದರೆ ನಾಟಿ ಕೋಳಿ, ಮಟನ್ ಸಾರು ಅವೆಲ್ಲ ತರ್ ಅವ್ರವ್ರ ಮನೇಲಿ ಕೆಪಾಸಿಟಿ ಇದ್ದಂಗೆ ಮಾಡ್ತಾಯಿದ್ರು. ಈಗ ಬೋಟಿನ ಪ್ರತಿಯೊಬ್ಬರು ರುಚಿ ಪಡ್ತಾರೆ, ಅದು ಹಳೆ ಕಾಲದವ್ರು. ಈಗ ಮಕ್ಕಳುಗಳಿಗೆಲ್ಲ ತಿನ್ನಿಸಿ ಭಾಳ ಒಳ್ಳೆಯದು. ಈಗ ನೋಡಿ, ಇದು ಈರುಳ್ಳಿ, ಟೊಮೊಟೊ, ಸಬ್ಸಿಗೆ ಸೊಪ್ಪು ಎಲ್ಲ ಹಾಕಿದ್ವಿ. ಈಗ ಬೋಟಿ ಇದಕ್ಕೆ ಒಂದು ಪ್ರಮಾಣದಲ್ಲಿ ಹಾಕ್ಬಿಡ್ತಾ ಇದ್ದೀನಿ. ಆಮೇಲೆ ಅರಿಶಿಣ ಪುಡಿ ಒಂದು ಅರ್ಧ ಸ್ಪೂನು, ಆಮೇಲೆ ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ಚಿಲ್ಲಿ ಪುಡಿ ಒಂದು ಅರ್ಧ ಸ್ಪೂನು. ಈಗ ಯಾವಾಗಲೂ ಸ್ವಲ್ಪ ಧನಿಯಾ ಮುಂದೆ ಇರಬೇಕು, ಆವಾಗ ರುಚಿ ಇರುತ್ತೆ. ಇದ್ರ ಜೊತೆಗೆ ಈಗ ಮುಚ್ಚಿಬಿಟ್ಟು ಪಕ್ಕದ ಮನೇಲಿ ಬೇಯ್ತಾ ಇರುತ್ತೆ. ಅಷ್ಟರೊಳಗೆ ಇನ್ನೊಂದು ಮಸಾಲೆ ರೆಡಿ ಮಾಡ್ಕೊಬಿಡೋಣ. ಈಗ ಬಾಣಲೆ ಇಡುವುದು, ಇದಕ್ಕೆ ಒಂದು ಇನ್ನೊಂದು ಮೂವತ್ತು ಎಮ್ ಎಲ್ ಆಯಿಲ್ ಹಾಕೋದು. ಇದಕ್ಕೆ ಸ್ವಲ್ಪ ಉಪ್ಪು ಖಾರ ಮುಂದೆ ಇರಬೇಕು, ಧನಿಯಾ ಪುಡಿನೂ ಒಂಚೂರು ಮುಂದೆ ಇರಬೇಕು. ಈಗ ನೋಡಿ ಎಣ್ಣೆ ಕಾಯ್ತಾ ಇದೆ. ನಾಲ್ಕು ಹಸಿಮೆಣ್ಸಿನ್ಕಾಯಿ ರೆಡಿ ಇದೆ. ಒಂದು ಮೂರು ಮೂರು ಆರು ಗುಂಟೂರು ಮೆಣಸಿನ್ಕಾಯಿ, ಒಂದು ನಾಲ್ಕು ಬ್ಯಾಡಿಗೆ ಮೆಣಸಿನ್ಕಾಯಿ, ಸ್ವಲ್ಪ ಚಿಕ್ಕಬಳ್ಳಾಪುರ ಮೆಣಸಿನ್ಕಾಯಿ, ಇವನ್ನೆಲ್ಲ ಚೆನ್ನಾಗಿ ಎಣ್ಣೆಲಿ ಹುರ್ಕೊಳ್ಳೋದು. ಅಲ್ಲಿಗೂ ಒಂದು ಚೂರು ಹಾಕಿದ್ದೆ ಖಾರದ ಪುಡಿ, ಇದಕ್ಕೆ ಸ್ವಲ್ಪ ಕಮ್ಮಿ ಹಾಕ್ಕೊಂಡಿದ್ದೆ. ಈಗ ಇದಕ್ಕೆ ಸ್ವಲ್ಪ ಧನಿಯಾ, ಒಂದು ಕೈ ಹಿಡಿ ಧನಿಯಾ. ಇವಾಗ ಇದಕ್ಕೊಂದು ಸ್ವಲ್ಪ ಮೆಂತ್ಯ ಸೊಪ್ಪು ಹಾಕ್ತೀನಿ, ಸೊಪ್ಪು ಸೊಪ್ಪು ಸೊಪ್ಸಿಗೆ ಸೊಪ್ಪು ಹಾಕ್ಕೊತೀನಿ. ನೋಡಿ, ಇದಕ್ಕೆ ಒಂದು ಒಂದೂವರೆ ಅಷ್ಟು ಈರುಳ್ಳಿ ಹಾಕಿದ್ದೀನಿ.
ಈಗ ಈರುಳ್ಳಿ ಆಯಿತು. ಒಂದು ಮೂರು ಪೀಸ್ ಚಕ್ಕೆ, ಮೂರು ಪೀಸ್ ಲವಂಗ, ಸ್ವಲ್ಪ ಶುಂಠಿ, ಒಂದು ಕೈಡಿ ಬೆಳ್ಳುಳ್ಳಿ. ಈ ಮಟನ್ ಸಾರಿಗೆಲ್ಲ ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಮುಂದೆ ಇದ್ದರೆ ರುಚಿನೂ ಜಾಸ್ತಿ ಇರುತ್ತೆ. ಅಣ್ಣ ಒಂದು ಕಪ್ಪು ಅಲ್ಲಿ ಹುರ್ಗಡ್ಲೆ ತಗೊಂಬರೋಣ ಒಂಚೂರು. ರಮಣ, ಹುರ್ಗಡ್ಲೆ ಒಂದು ಕಪ್ಪು ನೋಡಿ. ಇದಕ್ಕೊಂದು ಒಂದು ಕೈ ಇಡೀ ಹುರ್ಗಡ್ಲೆ, ಇದನ್ನು ಇದಕ್ಕೆ ಸ್ವಲ್ಪ ಹುರಿದುಕೊಳ್ಬಿಡೋದು. ಈಗ ನೋಡಿ ಎಲ್ಲ ಆಗಿದೆ, ಚೆನ್ನಾಗಿ ಹುರಿದಿದ್ದೀವಿ. ಈಗ ಇದಕ್ಕೊಂದು ಅರ್ಧ ಚಿಪ್ ಕಾಯಿ ಇದಕ್ಕೆ ಹಾಕ್ಕೊತೀವಿ. ಜಾಸ್ತಿ ಕಾಯಿಯೂ ಹಾಕಕ್ಕೆ ಹೋಗ್ಬಾರ್ದು. ತೊಗೊಂಡೋಗಿ ಚೆನ್ನಾಗಿ ರುಬ್ಕೊಬರೋಣ. ನಾಟಿ ಕೊತ್ತಂಬರಿ, ಇವು ಬೋಟಿ ಸಾರು ಮಾಡ್ತಾಯಿದ್ದೀವಲ್ಲ, ಹಾಂ ಅಣ್ಣ, ತೊಗೊಂಡೋಗ್ಬಿಟ್ಟು ರುಬ್ಕೊಬಾರಣ. ಇದು ಹಾಕೋದು ಅನ್ನೋದು ಎಂಟು ವಿಜಲ್ಲು. ಇದೆಲ್ಲ ಇಮರ್ಬಿಟ್ರೆ ಮಾಂಸಕ್ಕೆ ಉಪ್ಪು ಅರಿಶಿನ ಎಲ್ಲ ತುಂಬ ಒಳ್ಳೆಯದು. ಅದು ಹಿಡಿದಾಗ ರುಚಿ ಚೆನ್ನಾಗಿ ಬರುತ್ತೆ. ಇವಾಗ ಬೇಯ್ತಾ ಇದೆ, ನಮ್ಮ ರಾಮಣ್ಣ ರುಬ್ತಾವನೆ. ಮುಚ್ಚಳ ಮುಚ್ಚಿದೆ ನೋಡಿ, ಹೆಂಗೆ ನೀರು ಬಿಟ್ಕೊಂಡಿದೆ. ಪ್ರತಿ ಪದಾರ್ಥಗಳಲ್ಲೂ ನೀರು ಬಿಟ್ಕೊಳ್ಳುತ್ತೆ. ಈ ನೀರು ಆದಷ್ಟು ಇಮರಿದಾಗ ಮಸಾಲೆಯನ್ನು ಚೆನ್ನಾಗಿ ಹಾಕಿದೆ. ಚಂದ ಹಿಡಿಯುವುದು, ಚಂದ ಮಾಡುವುದು, ರುಚಿ ತರುವುದು. ತಗೊಂಡು ಬಾರಣ. ಉಯ್ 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 ಬೋಟಿ ಸಾರಿದು. ಈಗ ಮುಚ್ಚುವುದು ಬೋಟಿ ಸಾರು ಉಪ್ಪು ಖಾರ ಎಂಟು ವಿಷಲ್ ಆದಮೇಲೆ ಹೇಳುತ್ತೆ. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿದ್ದೀನಿ ಅಂತ ಎಂಟು ವಿಷಲ್ ಆಗುತ್ತೆ. ಆಮೇಲೆ ಬಾರಿಸೋದೆ, ತಿಂದಾದ್ಮೇಲೆ ಹೇಳೋದೆ. ಹೋಗಿ ಬರುತ್ತೇನೆ, ಚಂದ ವಿಷಲ್ ಕೂಗುವ ನಂತರ ಬರುತ್ತೇನೆ. ಈಗ ಎಂಟು ವಿಷಲ್ ಆಗಿದೆ, ಬೋಟಿ ರೆಡಿ ಇದೆ. ವಿಷಲ್ ತೆಗೆಯೋಣ, ಘಮ ಘಮ ಅನ್ಸೋಣ. ನೋಡಿ ಈಗ ನೋಡಿ ಬೋಟಿ ಸಾರು ರೆಡಿಯಾಗಿದೆ. ಹೊಸ್ತಡ್ಕಿಗೆ ಬೋಟಿ ಸಾರು ತಿನ್ನಬೇಕು, ಖುಷಿ ಖುಷಿಯಾಗಿ ಮಾಡ್ಕೋಬೇಕು. ಮಾಡಾದ್ಮೇಲೆ ಹಾ ಹಾ ಅಂದಮೇಲೆ ನೀವು ಗೊತ್ತಲ್ಲ ಏನು ಮಾಡಬೇಕು ಅಂತ. ನಾನು ತಿಂತೀನಿ, ಆಮೇಲೆ ನಿಮ್ಗೆ ಹೇಳ್ತೀನಿ. ಬೋಟಿ ಸಾರು ರೆಡಿಯಾಗಿದೆ. ಸಿಗೋದೇ ಇಲ್ಲ ನಮ್ಮ ಹೊಸ್ತಡ್ಕ ದಿನ ಬೋಟಿ ಎಲ್ಲ ಎಲ್ಲ ಗುಡ್ಡೆ ಮಾಂಸಕ್ಕೆ ಹಾಕ್ಬಿಟ್ಟಿರ್ತಾರೆ. ಎಲ್ಲೆಲ್ಲೋ ಹುಡ್ಕೊಂಡೋಗಿ ಬೋಟಿ ತೋರಿಸ್ಲೇಬೇಕು, ನಿಮ್ಗೆ ರುಚಿಗೆ ಮಾಡಬೇಕು ಅಂತ ತಂದಿದ್ದೀನಿ. ಬೋಟಿ ಸಾರು ಬಗ್ಸ್ದೆ, ಸ್ವಲ್ಪ ಕೊತ್ತಂಬರಿ ಹಾಕಿದೆ. ಬೋಟಿ ಸಾರು ಮಾಡಿದ್ದೀನಿ, ಖುಷಿಯಾಗಿ ತಿನ್ನಿ, ಆಮೇಲೆ ಹೇಳಿ. ಬಾಡ್ ಊಟ ಬಾಡಿಸ್ತಾ ಇರಬೇಕು ಹೊಸ್ತಡಕ್ ದಿನ. ಬಾಡಿದ್ರೆ ಆಹಾ ಅನ್ನತ್ತೆ boticurry ಗೊಜ್ಜು ಮಾಡಿದ್ದೀನಿ, ಖುಷಿಯಾಗಿ ನೋಡಿದಿರಲ್ಲ, ಮಾಡ್ಕೊಳ್ಳಿ, ಬೇಗ ತಿನ್ಕೊಳ್ಳಿ. ತಿಂದಾದ್ಮೇಲೆ ಗೊತ್ತೇ ಗೊತ್ತಲ್ಲ, ಹೇಳ್ತಾ ಇರಬೇಕು. ಈಗ ನನ್ನ ತಮ್ಮ ಬರ್ತಾವನೆ, ಮಂಜಣ್ಣ ಎಲ್ಲೋ ಒಂದು ಕಡೆ ಆಡ್ತಾ ಇದ್ದ, ಕರ್ಕೊಂಡ್ ಬಂದಿದ್ದೀನಿ. ಖುಷಿಯಾಗಿ ಒಂದು boticurry ಗೊಜ್ಜು ತಿನ್ಸ್ಬಿಟ್ಟು ಹೆಂಗಿತ್ತು ಅಂತ ನೀವು ಪ್ರೇಕ್ಷಕರಿಗೆ ಹೇಳ್ಬಿಟ್ರೆ ಆ ಆನಂದ ನನಗೆ ಪರಮಾನಂದ. ಏನಂತ್ಯಪ್ಪ ಮಂಜಣ್ಣ, ಓಡ್ ಬಾರಣ್ಣ. ಓಹೋ, ಏನು ಸ್ಪೀಡಾಗಿ ಬರ್ತಾವ, ನಗ್ತಾವನೆ. ನೋಡಪ್ಪ, ಇವತ್ತು ಹೊಸ್ತಡ್ಕೋ ವಿಶೇಷವಾಗಿ ಒಂದು boticurry ಗೊಜ್ಜು ಮಾಡಿದ್ದೀನಿ, ನೀನು ರುಚಿ ನೋಡು, ಪ್ರೀತಿಯಿಂದ ಅವ್ರಿಗೆ ಹೇಳು ಹೆಂಗಿತ್ತು ಅಂತ ಹೇಳಬೇಕು, ಒನ್ ಮೋರ್ ಅನ್ಬೇಕು, ತಿಂದಾದ್ಮೇಲೆ ಹೇಳಬೇಕು. ತಿನ್ನಪ್ಪ.
ನಿಧಾನಕ್ಕೆ ತಿನ್ನಪ್ಪ, ಬಿಸಿ ಬಿಸಿ ಇದೆ, ನಾಲ್ಗೆ ಸುಟ್ಟೋಗೋದು, ಹೋಗ್ಬೇಕಲ್ಲ, ಅದಕ್ಕೆ ಅರ್ಜೆಂಟು.
ಸೂಪರ್ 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 ಆಗಿದೆ.
ಕರೆಕ್ಟಾಗಿ ಹೇಳಪ್ಪ. ಉಪ್ಪು ಖಾರ ಹುಳಿ ಎಲ್ಲ ಆ ಮಮ್ಮ ಮಾಡ್ದಂಗಿದೆಯಾ?
ಆಹಾ, ಚೆನ್ನಾಗಿದೆ. ಹ್ಞೂ ಮಗ ಹೌದು,
ಇದೆಲ್ಲ ಪ್ರೀತಿ ಇದೆಯಾ? ಇನ್ನೊಂದು ಸ್ವಲ್ಪ ತಿನ್ನಪ್ಪ, ನಂಗೆ ತಿನ್ನಬೇಕು, ಸಾಕು ಗೀಕು ಅಂದರೆ ನಾನು ಒಪ್ಪಲ್ಲಪ್ಪ. ಓಕೆ, ಸೂಪರಾ?
ಸೂಪರ್.
ಓಕೆ, ನೀವೆಲ್ಲ ನೋಡಿ ಬೇಗ ಮಾಡಿ ಖುಷಿಯಾಗಿ. ನಮ್ಮ ತಮ್ಮನ ಕರ್ಕೊಂಡು ಹೋಗ್ತೀನಿ, ಎಲ್ಲಿ ಕರ್ಕೊಂಡೋಗಿದೆ ಅಲ್ಲಿ ಕರ್ಕೊಂಡೋಗಿ ಬಿಟ್ಬಿಟ್ಟು ನಿಮಗೆಲ್ಲ ಪ್ರೀತಿ ತೋರಿಸ್ಬೇಕು, ಒನ್ ಮೋರ್ ಅನ್ಬೇಕು, ಚಟಾಪಟ ಅಂತ ನೀವೆಲ್ಲ ಮಾಡಿ ಹೊಸ್ತಡಕ್ಕನ್ನ ಚೆನ್ನಾಗಿ ಎಂಜಾಯ್ ಮಾಡಿ. ಹೋಗಿ ಬರ್ತೀನಿ, ಒಳ್ಳೆ ಅಡುಗೆ ತೋರಿಸ್ತೀನಿ. Best Chandru best of best ಕಿಚನಲ್ಲಿ welcome. ನಿಮ್ಮ ಪ್ರೀತಿ ಯಾವಾಗಲೂ ಹಿಂಗೆ ಇರಲಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಒಂದ್ಸಲ ಬೆಲ್ ಬಟನ್ ಒತ್ಬಿಟ್ರೆ ಹೋಗಿ ಬರ್ತೀನಿ, ಮುಂದೆ ಅಡುಗೆ ತೋರಿಸ್ತೀನಿ. ಹೋಗಿ ಬರೋಣ ಬಾತಮ್ಮ.